ಜಪಾನಿಯರಿಗೆ ನೀವು ಏನು ಮಾಡಿದ್ರು ಒಂದು ಅಕ್ಷರ ಇಂಗ್ಲೀಷ್ ಬರೋದಿಲ್ಲ. ಅದು ಹೇಗೆ ಅದು ಟೆಕ್ನಾಲಜಿ ಅಷ್ಟು ದೊಡ್ಡ ಮಟ್ಟದ ತಂತ್ರಜ್ಞಾನ ಹೊಂದಿರುವಂಥ ದೇಶ ಆಯಿತು? ನಮ್ಮ ಮನಸ್ಥಿತಿ ಏನು ಗೊತ್ತಾ, ಕನ್ನಡ ಅಂದರೆ ಏನೋ ಸರಿ ಇಲ್ಲ ಅನ್ನೋದು ಅಥವಾ ಏನೋ ಕೀಳು ಅನ್ನೋದು, ಅದು ಯಾರು ಯಾವಾಗ ಯಾಕೆ ನಮ್ಮ ತಲೆಯಲ್ಲಿ ಬಿತ್ತಿದ್ರು ದೇವರೇ ಬಲ್ಲ.
ಮಾತೃಭಾಷೆ ಬಗ್ಗೆ ಮಾತಾಡೋರು ಹೊಟ್ಟೆ ಹೊಟ್ಟೆ ತುಂಬಿದವರು, ಅವ್ರಿಗೆ ಅವ್ರ ಮಕ್ಕಳು ಬೇಕಾಗಿಲ್ಲ, ಅವ್ರಿಗೆಲ್ಲ ಕಂಫರ್ಟಬಲ್ ಆಗಿದೆ. ನಮ್ಮ ಮಕ್ಕಳು ಬೀದಿಲಿದ್ದಾವೆ, ನಾವು ಕಾನ್ವೆಂಟಿಗೆ ಕಳಿಸಿ ಅವ್ರನ್ನ ಜಗತ್ತಿನ ಬೇರೆ ಬೇರೆ ಕಡೆ ಕಳಿಸ್ಬೇಕು.
ಇವಾಗ ವ್ಯವಕಲನ ಸಂಕಲನ ಅಂದ್ರೆ ಜನಕ್ಕೆ ಅರ್ಥನೇ ಆಗ, ಅಡಿಷನ್ನು ಸಬ್ಸ್ಟ್ರಾಕ್ಷನ್ ಅಂದ್ರೆ ಈಸಿಗೆ ಆದ ಅಂತಾರೆ. ಮಾರ್ಕ್ಸ್ ಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ಬಹಳಷ್ಟು ಜನ ಮಕ್ಕಳಿಗೆ ಕನ್ನಡ ಕೊಡಿಸೋದಿಲ್ಲ ಸಬ್ಜೆಕ್ಟು. ಆಮೇಲೆ ಯಾವಾಗಲೂ ಅಷ್ಟೇ ಮಾತೃಭಾಷೆಯಲ್ಲಿ ಆದರೆ ಚಂದ, ಅವರು ಜಗತ್ತಿನಲ್ಲಿ ಅತ್ಯಂತ ದೊಡ್ಡ ಸ್ಥಾನ ಪಡ್ಕೋಬೋದು ಅನ್ನೋದಕ್ಕೆ ಉದಾಹರಣೆಯಾಗಿ ಜಪಾನ್ ನಿಂತಿದೆ. ಜಪಾನಿಯರಿಗೂ ಅಷ್ಟೇ, ಇತ್ತೀಚೆಗೆ ನಾನು ರವಿ ಅವರು ಜಪಾನ್ಗೂ ಹೋಗ್ಬಿಟ್ಟು ಬಂದ್ವಿ. ಅಲ್ಲೂ ಅಷ್ಟೇ ಜಪಾನಿಯರಿಗೆ ನೀವು ಏನು ಮಾಡಿದ್ರು ಒಂದು ಅಕ್ಷರ ಇಂಗ್ಲೀಷ್ ಬರೋದಿಲ್ಲ. ಅದು ಹೇಗೆ ಅದು ಟೆಕ್ನಾಲಜಿ ಅಷ್ಟು ದೊಡ್ಡ ಮಟ್ಟದ ಇದು ತಂತ್ರಜ್ಞಾನ ಹೊಂದಿರುವಂಥ ದೇಶ ಆಯಿತು? ಅದು ಜಗತ್ತಿಗೆ ನಾಯಕನ ಸ್ಥಾನದಲ್ಲಿ ಹೇಗೆ ಕೂತ್ಕೊಳ್ಳೋಕೆ ಸಾಧ್ಯ ಆಯಿತು? ಇವತ್ತಿಗೂ ಅಷ್ಟೇ, ನೀವು ಹೇಗೆ ಹೋಗಿ ಏನನ್ನ ಹೇಳ್ತು ಅಂತಂದರೆ ಅವ್ರು ಅದನ್ನು ಇಲ್ಲಿ ಒಂದು ನಿಮ್ಮ ಮುಂದೆ ಮೊಬೈಲ್ ಹಿಡಿತಾರೆ ಬರೀ ಅಂತ. ನಾವು ಅದನ್ನು ಇಂಗ್ಲೀಷಲ್ಲಿ ಟೈಪ್ ಮಾಡಿದ್ರೆ ಅದು ಅವ್ರಿಗೆ ಸ್ಪ್ಯಾನಿಷ್ ಜಪಾನೀಸಲ್ಲಿ ಹೋಗುತ್ತೆ, ಅದನ್ನು ಓದ್ಕೊಂಬಿಟ್ಟು ಇಲ್ಲ ಇದು ಬಾ ಅಂತ ಸಹಾಯ ಮಾಡ್ತಾರೆ ಜನ. ಭಾಷೆಯಲ್ಲಿ ಯಾವತ್ತೂ ನಮಗೆ ಒಂದು ಏನು ಹೇಳ್ತಾರೆ ತೊಡಕು ಅಂತ ಅನ್ನಿಸ್ಲೇ ಇಲ್ಲ. ನಾವು ನಮಗೆ ಬಂದ ಭಾಷೆಯಲ್ಲಿ ಮಾತಾಡ್ತಿದ್ವಿ, ಅವ್ರಿಗೆ ಅದು ಜಾಪನೀಸಲ್ಲೇ ಅರ್ಥ ಆಗೋದು. ಸೊ ಭಾಷೆ ಖಂಡಿತ ಅಲ್ಲ, ನಾವು ಇದು ನಮ್ಮ ಮನಸ್ಥಿತಿ. ನಾನು ಆಗಲೇ ಹೇಳಿದೆ, ನಮ್ಮ ಮನಸ್ಥಿತಿ ಏನು ಗೊತ್ತಾ, ಕನ್ನಡ ಅಂದರೆ ಏನೋ ಸರಿ ಇಲ್ಲ ಅನ್ನೋದು ಅಥವಾ ಏನೋ ಕೀಳು ಅನ್ನೋದು, ಅದು ಯಾರು ಯಾವಾಗ ಯಾಕೆ ನಮ್ಮ ತಲೆಯಲ್ಲಿ ಬಿತ್ತಿದ್ರು ದೇವರೇ ಬಲ್ಲ.
ಮಾತೃಭಾಷೆ ಬಗ್ಗೆ ಮಾತಾಡೋರು ಹೊಟ್ಟೆ ಹೊಟ್ಟೆ ತುಂಬಿದವರು, ಅವ್ರಿಗೆ ಅವ್ರ ಮಕ್ಕಳು ಬೇಕಾಗಿಲ್ಲ, ಅವ್ರಿಗೆಲ್ಲ ಕಂಫರ್ಟಬಲ್ ಆಗಿದೆ. ನಮ್ಮ ಮಕ್ಕಳು ಬೀದಿಲಿದ್ದಾವೆ, ನಾವು ಕಾನ್ವೆಂಟಿಗೆ ಕಳಿಸಿ ಅವ್ರನ್ನ ಜಗತ್ತಿನ ಬೇರೆ ಬೇರೆ ಕಡೆ ಕಳಿಸ್ಬೇಕು ಅನ್ನೋದು ಅದು ವೈಜ್ಞಾನಿಕವಾಗಿ ಹೇಗೆ ಅಂತ.
ಇದು ಸಾಮಾನ್ಯವಾಗಿ ಎಲ್ಲರೂ ಇದೇ ಹೇಳ್ತಾರೆ. ಆದರೆ ನಾನು ಆನ್ the camera ಹೇಳ್ತಾ ಇದ್ದೀನಿ, ನಾವು ಭಾರತಕ್ಕೆ ವಾಪಸ್ ಬರೋಕ್ಕೆ ಕಾರಣ ಹಲವಾರು ಕಾರಣಗಳಲ್ಲಿ ಒಂದು ಪ್ರಮುಖ ಕಾರಣ ನಮ್ಮ ಮಗಳಿಗೆ ಕನ್ನಡ ಬರಲಿ ಅನ್ನೋದು. ಯಾಕಂದರೆ ನಾನು ಬರಹಗಾರ, ನನ್ನ ಮಾವ ಬರಹಗಾರರಿದ್ದಾರೆ. ನಮ್ಮ ಮಗು ಕನ್ನಡ ಬಂದಿಲ್ಲ ಅಂದರೆ ಹೇಗೆ? ಇವತ್ತಿಗೆ ನನ್ನ ಮಗಳು ಚೆನ್ನಾಗಿ ಕನ್ನಡ ಮಾತಾಡ್ತಾಳೆ, ಓದಕ್ಕೆ ಬರೆಯೋಕ್ಕೆ ಅವಳಿಗೆ ಬರುತ್ತೆ, ಆ ಸಂತೃಪ್ತಿ ನನಗಿದೆ. ಹೌದು, ನಾವು ಯಾವಾಗ ಹೇಳೋದೊಂದು ಮಾಡೋದೊಂದು ಮಾಡ್ತೀವಿ, ಮಾತಿಗೂ ಕೃತಿಗೂ ಅಂತರ ಹೆಚ್ಚಾಗ್ತಾ ಹೋದಾಗೆ ಜನ ನಮ್ಮನ್ನು ನಂಬೋದಿಲ್ಲ. ನಾವು ಕನ್ನಡ ಕನ್ನಡ ಅಂಥೇಳಿ ನಮ್ಮ ಮಕ್ಕಳಿಗೆ ಶಿಕ್ಷಣ, ಹೌದು ಶಿಕ್ಷಣ ಇವತ್ತೇನಾಗಿದೆ, ಕನ್ನಡ ಪದಗಳೇ ಕಡಿಮೆ ಆಗಿದೆ. ಇವಾಗ ವ್ಯವಕಲನ ಸಂಕಲನ ಅಂದರೆ ಜನಕ್ಕೆ ಅರ್ಥನೇ ಆಗಲ್ಲ, ಅಡಿಷನ್ನು ಸಬ್ಸ್ಟ್ರಾಕ್ಷನ್ನು ಅಂದರೆ ಈಸಿಗೆ ಆದ ಅಂತಾರೆ. ಯಾಕೆಂದರೆ ನಾವು ಬಳಕೆ ಬಿಟ್ವಿ. ಹಾಗಾಗಿ ನಮ್ಮ ಇದು ಏನು ಹೇಳ್ತಾರೆ, ಬೋಧನೆಯ ಭಾಷೆ ಇಂಗ್ಲೀಷೇ ಆಗಿದ್ರು ನಾವು ಅದನ್ನು ಯಾವ ಯಾವ ಸಮಯದಲ್ಲಿ ಬೇಕಾದರೂ ಬದಲಾಯಿಸ್ಕೋಬೋದು. ಆ ಒಂದು ಆಯ್ಕೆ ನಮ್ಮ ಮುಂದೆ ಇದೆ. ಮುಂದಿನ ಜನಾಂಗಕ್ಕೆ ಅದನ್ನು ತಗೊಂಡೋಗುವಂತಹ ಒಂದು ಆತ್ಮಶಕ್ತಿ ಆಯ್ತಾ, ಅದು ನಮಗೆ ಬೇಕಷ್ಟೇ. ಅದು ಬಂದ್ರೆ ಅದು ದೊಡ್ಡದೇನಲ್ಲ. ಹಾಗಾಗಿ ಕಲಿಕೆಯ ಭಾಷೆ ಇಂಗ್ಲೀಷು, ಅದನ್ನು ನಾವು ತಪ್ಸಕ್ಕಾಗಲ್ಲ. ಆದರೆ ಮನೆಯಲ್ಲಿ ಉಳಿಸ್ಕೊಳ್ಳೋದಕ್ಕೆ ಅಂತ ನಾವು ಕನ್ನಡನ ಖಂಡಿತ ನಮ್ಮ ಮಕ್ಕಳಿಗೆ ಕಲಿಸ್ಬೇಕು. ಇವತ್ತೇನಾಗ್ಬಿಟ್ಟಿದೆ, ಮಾರ್ಕ್ಸ್ ಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ಬಹಳಷ್ಟು ಜನ ಮಕ್ಕಳಿಗೆ ಕನ್ನಡ ಕೊಡಿಸೋದಿಲ್ಲ ಸಬ್ಜೆಕ್ಟು. ಎಲ್ಲರೂ ಇಲ್ಲ ಸಂಸ್ಕೃತ ಕೊಡಿಸಿದ್ವಿ ಅಂತಾರೆ, ಹಿಂದಿ ಕೊಡಿಸಿದ್ವಿ ಅಂತಾರೆ, ಇನ್ನೊಂದು ಅಂತ ಹೇಳ್ತಾರೆ. ಮತ್ತೆ ಇವತ್ತೇನಾಗಿದೆ, ಕನ್ನಡ ಮಕ್ಕಳಿಗೆ ಒತ್ತಕ್ಷರಗಳು, ಆಮೇಲೆ ಹಳೆಗನ್ನಡದ ಯಾವುದೋ ಒಂದು ಪದ್ಯಗಳು ಇಟ್ಬಿಡ್ತಾರೆ, ಅದು ಅವರಿಗೆ ಕಬ್ಬಿಣದ ಕಡಲೆ ಅನ್ನಿಸ್ಬಿಡುತ್ತೆ. ಅದರಲ್ಲೂ ವಿಜ್ಞಾನ ತಗೊಂಡಂಥ ಮಕ್ಕಳಿಗೆ ಬೇಕಾದಷ್ಟು ಓದೋದಿರುತ್ತೆ. ಹಾಗಾಗಿ ಈ ಮಧ್ಯದಲ್ಲಿ ಈ ಒಂದು ಭಾಷೆ ಕನ್ನಡನೂ ಕಲಿಬೇಕು ಅನ್ನೋದು ಅವರಿಗೆ ದೊಡ್ಡ ತಲೆನೋವು ಅನ್ನೋ ಮಟ್ಟದಲ್ಲಿ ಮಕ್ಕಳು ನೋಡ್ತಾ ಇದ್ದಾರೆ, ಪೋಷಕರು ನೋಡ್ತಾ ಇದ್ದಾರೆ. ಈ ಒಂದು ಮನಸ್ಥಿತಿಗಳು ಕೂಡ ಬದಲಾಗಬೇಕು.